ಒಬ್ಬ ವ್ಯಕ್ತಿ ಹೈವೇಲಿ ಹೋಗ್ತಿರ್ತಾನೆ, ಅವನಿಗೆ ಸಡನ್ನಾಗಿ ಪೆಟ್ರೋಲ್ ಖಾಲಿ ಆಗಿಬಿಡುತ್ತೆ. ಇನ್ನು ಅವನು ಮತ್ತೆ ಪೆಟ್ರೋಲ್ ಹೋಗಿ ತರಬೇಕು ಅಂದರೆ ಹದಿನೈದು ಕಿಲೋಮೀಟ್ರು ದೂರ ಹೋಗಬೇಕು. ತುಂಬ ಬೇಜಾರಾಗ್ತಾನೆ. ಹೆಂಗೋ ಮನಸ್ಸು ಮಾಡಿ ಅಷ್ಟು ದೂರ ಹೋಗೋಣ ಅಂತ ಹೇಳಿ ತಳ್ಕೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾನೆ, ತುಂಬ ಬಿಸಿಲು, ತುಂಬ ಟೈರ್ಡ್ ಆಗ್ತಾನೆ, ಬಾಯಾರಿಕೆ ಆಗುತ್ತೆ, ತುಂಬ ಬೇಜಾರಲ್ಲಿರ್ತಾನೆ. ಯಾರೋ ಒಬ್ಬನು ಆ ವ್ಯಕ್ತಿನ ನೋಡಿ, ಬೈಕನ್ನು ತಳ್ಕೊಂಡು ಹೋಗ್ತಾ ಇರೋ ವ್ಯಕ್ತಿನ ನೋಡಿ ಗಾಡಿ ನಿಲ್ಲಿಸಿ ಏನಾಯಿತು ಅಂತ ಕೇಳಿ ಇವನಿಗೆ ಗೊತ್ತಾಗುತ್ತೆ ಪೆಟ್ರೋಲ್ ಖಾಲಿಯಾಗಿದೆ ಅಂತ ಹೇಳಿ. ಆವಾಗ ಅವನ ಹತ್ರ ಇರೋ ಸ್ವಲ್ಪ ಪೆಟ್ರೋಲನ್ನು ಇವನಿಗೆ ಕೊಡ್ತಾನೆ. ಆವಾಗ ಈ ವ್ಯಕ್ತಿ ಗಾಡಿ ಸ್ಟಾರ್ಟ್ ಮಾಡ್ತಾನೆ. ಈ ವ್ಯಕ್ತಿಯಲ್ಲಿ ಏನು ಒಂದು ಅಸಮಾಧಾನ, ಒಂದು ಬೇಜಾರು ಅನ್ನೋದು ಏನು ಇತ್ತಲ್ವ, ಅದೆಲ್ಲ ಹೋಗಿ ಒಂದು ನಗುಮುಖ ಬರುತ್ತೆ. ಆ ಒಂದು ನಗುಮುಖದಿಂದ ಪೆಟ್ರೋಲ್ ಕೊಟ್ಟಿರೋ ವ್ಯಕ್ತಿಗೆ ಹೇಳ್ತಾನೆ, ತುಂಬ thanks ಅಂತ. ಆಗ ಇವನ ನಗುಮುಖವನ್ನು ನೋಡಿ ಆ ವ್ಯಕ್ತಿನೂ ಕೂಡ ನಗೋಕ್ಕೆ ಶುರು ಮಾಡ್ತಾನೆ. ಅಂದರೆ ಏನೋ ಒಂಥರ ಖುಷಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ರು ಕೇಳ್ತಾ ಇರ್ತಾರೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದರೆ ನಮಗೇನು ಸಿಗುತ್ತೆ ಅಂತ ಹೇಳಿ. ಇದರಲ್ಲಿ ವ್ಯಕ್ತಿಗೆ ಏನೋ ಒಂಥರ ಆನಂದ ಸಿಗುತ್ತೆ, ಖುಷಿ ಸಿಗುತ್ತೆ. ಯಾರಾದರೂ ಕಷ್ಟದಲ್ಲಿದ್ದಾಗ ನಮ್ಮ ಕೈಲಿ ಅವ್ರಿಗೆ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೂ ಒಂದೆರಡು ಒಳ್ಳೆ ಮಾತುಗಳನ್ನು ಆ ಸಮಯದಲ್ಲಿ ಮಾತಾಡಬೇಕಾಗುತ್ತೆ. ಆ ಮಾತುಗಳು ಹೇಗಿರಬೇಕು? ಆ ವ್ಯಕ್ತಿ ಮೊದಲೇ ದುಃಖದಲ್ಲಿದ್ದಾನೆ, ಮೊದಲೇ ಬೇಜಾರಲ್ಲಿದ್ದಾನೆ. ಆ ಒಂದು ಸಮಯದಲ್ಲಿ ನೀನು ಇದನ್ನು ಮಾಡಬಾರ್ದಿತ್ತು, ಅದನ್ನು ಮಾಡಬಾರ್ದಿತ್ತು, ಅದಕ್ಕೆ ಹೀಗಾಗಿದ್ದು, ಇಂಥ ಒಂದು ಕೆಲವೊಂದು ಬುದ್ಧಿವಂತಿಕೆ ಮಾತುಗಳನ್ನು ಮಾತಾಡಿದರೆ ಅಲ್ಲಿ ಇವುಗಳು ಯಾವ ಕೆಲಸಕ್ಕೂ ಬರೋದಿಲ್ಲ. ಅಲ್ಲಿ ಒಂದೆರಡು ಒಳ್ಳೆ ಮಾತುಗಳು ಮಾತ್ರ ವ್ಯಕ್ತಿಯನ್ನು ಸಮಾಧಾನ ಮಾಡೋಕ್ಕೆ ಸಾಧ್ಯ. ಆ ಟೈಮಲ್ಲಿ ಮಾತುಗಳು ಆ ವ್ಯಕ್ತಿಗೆ ಧೈರ್ಯ ಕೊಡೋ ಥರ ಇರಬೇಕು, ಆತ್ಮವಿಶ್ವಾಸ ಹುಟ್ಟೋ ಥರ ಇರಬೇಕು. ಇಲ್ಲ, ನಾನು ಇದನ್ನು ಫೇಸ್ ಮಾಡಬಲ್ಲೆ ಅನ್ನೋ ಒಂದು ಸಾಮರ್ಥ್ಯ ಆ ವ್ಯಕ್ತಿಯಲ್ಲಿ ಬರೋ ಥರ ಇರಬೇಕು. ಅಂಥ ಮಾತುಗಳನ್ನು ಆ ವ್ಯಕ್ತಿ ಜೊತೆ ನಾವು ಮಾತಾಡಬೇಕಾಗುತ್ತೆ.